ಕಬಡ್ಡಿ ರಡ್ಡನೇ ಪಂದ್ಯಾಟ ಕಾಡುಗಳ ಫ್ರೆಂಡ್ಸ್ ಬೊಕ್ಕ ಅಜಯ್.
रुको जरा, सबर करो.
ಫೇಮಸ್ ಆಯಿತು.
अरे, कहना क्या चाहते हो?
Hey guys, good morning. Welcome back to Gracewith Hema Shetty. ಹೇಗಿದ್ದೀರಾ? Hope you are doing extremely well. Guys, ನಾನೀಗ ಊರಲ್ಲಿದ್ದೀನಿ, ನಮ್ಮ ಮನೆಯಲ್ಲಿದ್ದೀನಿ. ಸೊ ಇವತ್ತೇನು ಸ್ಪೆಷಲ್ ಅಂದರೆ, ನಮ್ಮ ಊರಲ್ಲಿ ಇವತ್ತು ಕೆಸರುಗದ್ದೆ ಆಗ್ತಾ ಇದೆ. ಸೊ ಕೆಸರುಗದ್ದೆಗೆ ಹೋಗ್ತಾ ಇದ್ದೀನಿ ನಾನು. ಸೊ ನೋಡಬೇಕು, ಎಲ್ಲ ಗೇಮ್ಸಲ್ಲಿ, ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇದ್ದೀನಿ. ಸೊ ನಾವೆಲ್ಲ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ. ಕೆಸರುಗದ್ದೆ ಅಂದರೆ ಒಂದು ಹಳ್ಳಿಯ ಸೊಗಡು ಅಂತ ಹೇಳ್ಬೋದು. ಸೊ ಇವತ್ತಿನ ಜನ್ರೇಷನ್ ಎಲ್ಲರೂ ಮಕ್ಕಳೆಲ್ಲ ಕೆಸರಿನಲ್ಲಿ ಆಟ ಆಡೋದು ಅದೆಲ್ಲ, ಆ ಗೇಮ್ಸ್ ಮರೆತು ಆ್ಯಂಡ್ರಾಯ್ಡ್ ಸಮಾನ ಅಂತ ಹೇಳ್ಬೋದು. ಸೊ ಬಟ್ ಹಾಗಿರುವಾಗ ಈ ಹಳ್ಳಿ, ನಮ್ಮ ಹಳ್ಳಿಯ ಸೊಗಡು, ಹಳ್ಳಿಯ ಗೇಮ್ಸ್, ಹಳ್ಳಿಯ ಆಟ, ಹಳ್ಳಿಯ ಒಂದು ಎಂಜಾಯ್ಮೆಂಟ್ ಏನಿದೆ ಅಲ್ವಾ, ಆ ಕೆಸರು ಗದ್ದೆಯಲ್ಲಿ ಆಡೋದು ಅದೆಲ್ಲ ಮರ್ತು ಹೋಗ್ಬಾರ್ದು ಅಂತ ಮತ್ತೆ ನೆನಪಿಸೋಕ್ಕೋಸ್ಕರ ನಾವು ಮತ್ತೆ ಕೆಸರು ಗದ್ದೆ ಅಂತ ಒಂದು ಆ ಒಂದು ಹಳ್ಳಿಯ ಸೊಗಡಿನ ಆಟೋದ ಗಮ್ಮತ್ತಿನ ಗೇಮ್ಸನ್ನು ಮತ್ತೆ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಹಳ್ಳಿಯ ಸೊಗಡಿನ ಕೆಸರು ಗದ್ದೆ ಆಟಕ್ಕೆ ನಾನಿವತ್ತು ಹೋಗ್ತಾ ಇದ್ದೀನಿ. ಸೊ ನೋಡೋಣ, ನಾನು ಯಾವ ಎಲ್ಲ ಗೇಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ. Because ನನಗೆ ಈ ಥರ ಕೆಸರುಗದ್ದೆಯಲ್ಲಿ ಆಡೋದು ಹಾಗೆ ಸ್ಪೋರ್ಟ್ಸಲ್ಲಿ ಎಲ್ಲದರಲ್ಲಿ ಪಾರ್ಟಿಸಿಪೇಟ್ ಮಾಡೋದು ನನಗೆ ತುಂಬಾ ತುಂಬ ಇಷ್ಟ. ನಾನು ನನ್ನ ಸ್ಕೂಲ್ ಡೇಸ್ ಹಾಗೆ ನನ್ನ ಚೈಲ್ಡ್ಹುಡ್ ಡೇಸಲ್ಲಿ, ಸ್ಕೂಲಲ್ಲಿ, ಕಾಲೇಜ್ ಡೇಸಲ್ಲಿ ಎಲ್ಲ ನಾನು ತುಂಬ ಪಾರ್ಟಿಸಿಪೇಟ್ ಮಾಡಿದ್ದೀನಿ, ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟಿ ಆಗಲಿ, ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಯಲ್ಲಿ. ಸೊ ಹಾಗಾಗಿ ನಾನು ಯಾವ ಆ್ಯಕ್ಟಿವಿಟಿಯನ್ನು ಮಿಸ್ ಮಾಡೋಲ್ಲ. ಆಪರ್ಚುನಿಟಿ ಸಿಕ್ಕಿದಾಗ ನಾನು ಅದನ್ನು ಯೂಸ್ ಮಾಡ್ಕೋತೀನಿ. ಸೊ ಹಾಗಾಗಿ ಇವತ್ತು ಹಾಗೆ ಸಿಕ್ಕಿರೋ ಆಪರ್ಚುನಿಟಿಯನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. So at least for like ಆ ಒಂದು ಖುಷಿಗೋಸ್ಕರ, ಆ ಒಂದು ಎಂಜಾಯ್ಮೆಂಟ್ಗೋಸ್ಕರ ಮತ್ತೆ ಆ ಒಂದು ಮುಂಚಿನ ಹಿಂದಿನ ಒಂದು ಹಳೆ ನೆನಪು ಏನಿದೆ ಅದನ್ನು ಮತ್ತೆ ಮೆಲುಕಿಸ್ಬೋದು, ನೆನಪಿಸ್ಕೋಬೋದು ಅಂತ. ಸೊ ಇವತ್ತು ಕೆಸರುಗದ್ದೆಗೆ ನಾನು ಹೋಗ್ತಾ ಇದ್ದೀನಿ. ಸೊ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಎಲ್ಲ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಡೆಫಿನೆಟ್ಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment and subscribe to my YouTube channel. I am going to have a fun ಅಂತ ಹೇಳ್ಬೋದು. ಬನ್ನಿ ಹೋಗೋಣ.
ಗೈಸ್, ನಾವು ಫೈನಲಿ ಕೆಸರುಗದ್ದೆ ಆಗ್ತಾ ಇರುವ ಪ್ಲೇಸ್ಗೆ ರೀಚ್ ಆದ್ವಿ. ಇದು ಬಂದು ಆಲ್ಮೋಸ್ಟ್ ನಮ್ಮ ಮನೆಯಿಂದ 1.5 ಕಿಲೋಮೀಟರ್ಸ್ ದೂರದಲ್ಲಿದೆ. ನಾನು, ನನ್ನ ಸಿಸ್ಟರ್, ನನ್ನ ಕಸಿನ್ ಸಿಸ್ಟರ್, ನನ್ನ ಸಿಸ್ಟರ್, ನನ್ನ ನೇಫ್ಯೂಸ್ ಎಲ್ಲ ಬಂದಿದ್ವಿ. ಇವರು ಬಂದು ನಮ್ಮ ನೇಬರ್ಸ್, ನಾನು ಅಣ್ಣ ಅಂತ ಕರಿತೀನಿ. ಸೊ ನಾವು ನಮ್ಮ ಮನೆಯವರೆಲ್ಲ ನೋಡ್ತಾ ಇದ್ವಿ. ಸ್ಟಾರ್ಟಿಂಗಲ್ಲಿ ಮಕ್ಕಳ ಗೇಮ್ಸ್ ಎಲ್ಲ ಆಗ್ತಾ ಇತ್ತು, ರನ್ನಿಂಗ್ ಮತ್ತು ಕಬಡ್ಡಿ ಎಲ್ಲ ಆಗ್ತಾ ಇತ್ತು. ಸೊ ಹಾಗೆ ನಾವು ನಿಂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ ಅವರ ಆಟವನ್ನು. ಗೈಸ್, ನೋಡಿ, ಇಲ್ಲಿ ನಮ್ಮದು ಲೇಡೀಸ್ದು ವಾಲಿಬಾಲ್ ಮ್ಯಾಚ್ ಆಗ್ತಾ ಇದೆ. ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಆಡ್ತಾ ಇದ್ರು. ತುಂಬಾನೇ ಫನ್ ಫೀಲ್ಡ್ ಆಗಿತ್ತು.
ಅಡಿತಾರೆ ವಾಲಿಬಾಲ್ ಲಾಟ್ಸ್ ಆಟ ಯುವ ಫ್ರೆಂಡ್ಸ್ ಕಿರಣ್ ಬೈಲು ಬಕ್ಕ ನಾರಾಜ ಬಾಯ್ಸ್ ಫಸ್ಟ್ ಪಂದ್ಯ. ಯುವ ಫ್ರೆಂಡ್ಸ್ ಕಿರಣ್ ಬೈಲು ಬಕ್ಕ ನಾರಾಜ ಬಾಯ್ಸ್ ಸುರುತ ಪಂದ್ಯ. ಅಡಿತಾರೆ. ಹಲೋ.
ನನ್ನ ಅವಕಾಶ.
<laughs>
ವಿಷ್ಣು ಫ್ರೆಂಡ್ಸ್ Ajekarna ಮೊದಲು ಮಾತೆಲ್ಲ ಸೇರೊಂದು ಆಯೋಜನೆ ಮಾಡಿದ ಚಿನ್ನ ಬೇರೆ ಬೇರೆ ಸಂಘಟನೆಗಳ ಮುಖಾಂತರ, ಜಾತಿ ಸಂಘಟನೆ ಮುಖಾಂತರ, ರಾಜಕೀಯ ಪಕ್ಷದ ಮುಖಾಂತರ ಇಲ್ಲಿ ಅಲ್ಪ ಅಲ್ಪ ಆಯೋಜನೆ ಹೊಂದಿದೆ. ಭಾರಿ ಒಂಜಿ ಎಡ್ಡೆ ಆಲೋಚನೆ. ದಾಯೆಗಂದ್ ಪಂಡ ಆರೋಗ್ಯಕ್ಕೂ ಏತ್ ಕೆಸರು ಎಡ್ಡೆ ಎಂದು ಬಂದು ನಮಗೆ ತಿಳಿಯೊಂದಾಗಿ ಎಡ್ಡೆ ಆಪುಂಡು. ಐತೊಟ್ಟುಗು ನಮ್ಮ ಪಿರವುದ ಗೊಬ್ಬು ಪೂರ ಗೊಬ್ಬು ಗೊಬ್ಬುಲಿತ್ತ ಆ ಗೊಬ್ಬುಲೇನು ಪೂರ ಮಾತ್ರ ನಮ್ಮ ಮೆಗ್ಗೆ ಬಲ ಇಲಕ ಮೆಗ್ಗಿ ಬಲ್ದಿಲಕ ಒಟ್ಟಾದ ಒಂಜಿ ಗೊಬ್ಬುನಂಚಿತ್ತಿನ ವ್ಯವಸ್ಥೆ ಈ ಒಂದು ಕೆಸರ್ದ ಕೂಟೋಡು ಆಪುಂಡು. ನಮ್ಮನ ಮಾನ್ಯ ಶಾಸಕರಾಯಿನಂಚಿತ್ತಿನ ಉಮಾನಾಥ್ ಕೋಟ್ಯಾನ್ರು ನಮ್ಮ ತುಳು ಸಾಹಿತ್ಯ ಅಕಾಡೆಮಿದ ಅಧ್ಯಕ್ಷರಾಗಿ ಕೂಡಲೇ ಆರ್ನ ಕಾನ್ಸೆಪ್ಟ್ ಪ್ರಾರಂಭ ಆಯಿನ ಚಿತ್ತ ಈ ಕೆಸರ್ದ ಕೂಟಲೊಂದು. ಆದರೆ ತುಳು ಸಾಹಿತ್ಯ ಅಕಾಡೆಮಿದ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿನಿ ಬೇತೆ ಬೇತೆ ವಿಶಿಷ್ಟಪೂರ್ಣವಾದ ಚಿತ್ರ ಕಾರ್ಯಕ್ರಮವನ್ನು ನಮ್ಮ ತುಳುನಾಡು ಮಲ್ತಿದ್ದೇವೆ. ಐತ ಒಂಜಿ ಸೆಟ್ಟಿಂಗ್ ಮಲ್ಪುನ ಭಾರಿ ಮಲ್ಲ ಬೇಲೆಂಡು ಉಂದಾದ ಸುಲಭದ ಕೆಲಸ. ಅವೇನು ಪೂರ ಭಾರಿ ಅಚ್ಚುಕಟ್ಟಾದ ಮಲ್ತಿಂದ ಮಾತ್ರ ಕಾರ್ಯಕ್ರಮ ಪೊರ್ಲಾದ ಆಪುಂಡು. ಅಂಚಾದ ಆ ಒಂದು ಅಚ್ಚುಕಟ್ಟದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಲ್ತಂಚಿತ್ತ ಮಾತ್ರ ಸಂಘಟಕರಿಗೆ ಕೊಡೋರ ಕೃತಜ್ಞತೆ ಸಲ್ಲಿಸದು. ಎನ್ನ ಊರ್ಲ ಉಂದೆ ಯಾನ್ ಜೊತೆ ಇಸ್ಕೊಳ್ಳಿ ಕಲ್ತನೆ. ಅಂಚಾದ ಎನ್ನ ಊರ್ದ
ಪದ ಇಂದ್ರ. Hello hello Ajit, volleyball winners. Hello hello Ajit, volleyball winner.
ಗೈಸ್, ಫೈನಲಿ ನಾವು ಕೆಸರುಗದ್ದೆ ಆಟ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದಿದ್ದೀವಿ. ತುಂಬಾ ತುಂಬ ಎಂಜಾಯ್ ಮಾಡಿದ್ವಿ, ಹಾಗೆ ಅಷ್ಟೇ ಟೈರ್ಡ್ಸ್ ಆಗಿದೆ. ಸೊ ನನಗೆಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಟಗ್ ಆಫ್ ವಾರ್ ಆಗಲಿ, ರೇಸ್ ಆಗಲಿ, ಮತ್ತು ವಾಲಿಬಾಲಲ್ಲಿ ಆಗಲಿ, ಥ್ರೋಬಾಲ್ ಆಗಲಿ, ಎಲ್ಲದರಲ್ಲಿ. ಸೊ ತುಂಬಾ ತುಂಬ ಎಂಜಾಯ್ ಮಾಡಿದೆ. ನನ್ನ ಚೈಲ್ಡ್ಹುಡ್ ಡೇಸ್ ಹಾಗೆ ನನ್ನ ಸ್ಕೂಲಿಂಗ್ ಡೇಸ್ ಎಲ್ಲ ನನಗೆ ನೆನಪಾಯಿತು. ಹಾಗೆ ನನಗೆ ಈ ಒಂದು ಓಲ್ಡ್ ಡೇಸ್ ಇದೆ ಅಲ್ಲ, ಚೈಲ್ಡ್ಹುಡ್ ಡೇಸ್ ಇದು ಮೆಮೊರೀಸ್ ಎಲ್ಲ ರೀಕಾಲ್ ಆಯಿತು.
ತುಂಬಾ ತುಂಬ ಖುಷಿ ಆಯಿತು, ತುಂಬಾ ತುಂಬ ಎಂಜಾಯ್ ಮಾಡಿದೆ. ಸೊ ಎಲ್ಲರೂ ಅಷ್ಟೇ ಎಂಜಾಯ್ ಮಾಡಿದರು, ಊಟನೂ ಚೆನ್ನಾಗಿತ್ತು. So this is one of the best day ಅಂತ ಹೇಳ್ಬೋದು, to cherish throughout life ಅಂತ ಹೇಳ್ಬೋದು ಈ ಮೆಮೊರಿಯನ್ನು. So I had a really great day. ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment and subscribe to my YouTube channel. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Until then, see you, take care, bye bye. Thank you so much for watching.